ನಮ್ಮ ಗುಂಡ್ಲುಪೇಟೆ ತಾಲೂಕು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇದನ್ನು ನಾವು ಮುಖ್ಯವಾಗಿ ನೋಡಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೆಯ ಒಂದು ಕನ್ನಡ ತಂಡ ಅಂತಂದರೆ ಕನ್ನಡ ಕಾವಲು ಪಡೆಯ ತಂಡ ಒಂದಿದೆ ನಮ್ಮ ಗುಂಡ್ಲುಪೇಟೆಯಲ್ಲಿರೋದು ಅದುವೇ. ಅದರಲ್ಲೂ ಕೂಡ ಅವರು ಗಡಿನಾಡನ್ನು ಕಾಯೋವಂಥ ಒಂದು ಕನ್ನಡ ತಂಡವನ್ನು ಮಾಡ್ಕೊಂಡಿದ್ದಾರೆ. ಆ ತಂಡ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತಂದರೆ ಇವತ್ತು ಎಲ್ಲಿ ಏನೇ ಯಾವುದೇ ಒಂದು ಸಮಸ್ಯೆಗಳಾದರೂ ಕೂಡ ಆ ತಂಡಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಆ ಒಂದು ಆ ಕಾರ್ಯಕ್ರಮಗಳು ಏನಿದ್ರೂ, ಈಗ ಆಸ್ಪತ್ರೆಯಲ್ಲಿ ಒಂದು ತೊಂದರೆ ಆಯಿತು, ಅಥವಾ ವಿದ್ಯಾರ್ಥಿಗಳಿಗೊಂದು ತೊಂದರೆ ಆಯಿತು, ಅಥವಾ ಒಬ್ಬ ವಯಸ್ಸಾದವ್ರಿಗೆ ತುಂಬ ಪ್ರಾಬ್ಲಮ್ ಆಗಿ ಅವರು ಸಮಸ್ಯೆಯಲ್ಲಿದ್ದಾರೆ ಅಂದಾಗ ಅವರೆಲ್ಲ ಒಟ್ಟುಗೂಡ್ಕೊಂಡು ಕೆಲಸ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವರೇನು ಹೊಸಬರಲ್ಲ ನನಗೆ, ನನ್ನ ಸ್ಟೂಡೆಂಟ್ಗಳು, ನನ್ನ ವಿದ್ಯಾರ್ಥಿಗಳು ನನಗೆ ತುಂಬ ಹೆಮ್ಮೆ ಆಗುತ್ತೆ. ನನ್ನ ವಿದ್ಯಾರ್ಥಿಗಳು ಈ ಮಟ್ಟಕ್ಕೆ ಬಂದು ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರಲ್ಲ ಅಂತ. ಅದರಲ್ಲೂ ಅವ್ರದ್ದು ಕನ್ನಡಕ್ಕೆ ಕನ್ನಡ ಅನ್ನೋದನ್ನ ತಗೊಂಡಿದ್ದಾರೆ, ಆದರೆ ಅವ್ರ ಭಾಷೆ ಕನ್ನಡ ಅಲ್ಲ, ಆದರೂ ಕೂಡ ಕನ್ನಡನ ಎಷ್ಟು ಅವರು ಶ್ರದ್ಧೆಯನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಎಷ್ಟು ಪ್ರಶಸ್ತಿಗಳು ಬಂದಿದೆ ಇವತ್ತಿನ ದಿನ ಅಂತ ಹೇಳಿದ್ರೆ ಅದನ್ನು ಹೇಳೋಕೆ ಅಸಾಧ್ಯ. ಈಗಾಗಲೇ ಕೂಡ ಆ ಒಂದು ಕಾರ್ಯಕಾರಿ ಸಮಿತಿಯಲ್ಲೂ ಕೂಡ ಮುಬಾರಕ್ ಅವನು ನನ್ನ ತುಂಬ ಒಳ್ಳೆ ಶಿಷ್ಯ, ಅವನು ತುಂಬ ಅವನು ಕೂಡ ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಅಂದರೆ ಅಲ್ಲಿರೋರೆಲ್ಲ ನನ್ನ ವಿದ್ಯಾರ್ಥಿಗಳೇ. ಒಬ್ಬ ಲೀಡರ್ ಅಂತ ಇದ್ದಾಗ ಅದೇ ಮುಖ್ಯ, ಲೀಡರ್ದೇ ಮುಖ್ಯ ಅಲ್ಲಿ ಮೇಯ್ನಾಗಿ. ಅವರು ಒಳ್ಳೆ ಕೆಲಸವನ್ನು ಎಲ್ಲ ಒಂದು ಸಂಘವನ್ನು ಕಟ್ಕೊಂಡು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಗುಂಡ್ಲುಪೇಟೆಯಲ್ಲಿ ನಮ್ಮ ಈ ಒಂದು ಕನ್ನಡ ಸಂಘ ಅಂತ ಹೇಳಿದ್ರೆ ಇವ್ರು ಕನ್ನಡದವರು ಅಂತಲೇ ಮಾಡ್ತಾ ಇದ್ದಾರೆ ಅಂದರೆ ಇನ್ನೂ ಖುಷಿ ಆಗುತ್ತೆ ನಮಗೆ. ಆದ್ದರಿಂದ ಇವರಿಗೆ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳು ಬರಬೇಕು. ಈಗಾಗಲೇ ಸುಮಾರು ಪ್ರಶಸ್ತಿಗಳು ಬಂದಿದೆ. ಅದರಲ್ಲೂ ಕೂಡ ಮೊದಲನೇದಾಗಿ ಕನ್ನಡ ರತ್ನ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ ಕನ್ನಡಕ್ಕಾಗಿಯೇ ನೋಡಿ, ಅದು ತುಂಬ ಖುಷಿಯಾಗುತ್ತೆ. ಹಾಗೆಯೇ ಕನ್ನಡದಲ್ಲಿ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ಸಿಗೋದು ಅಷ್ಟು ಸುಲಭ ಅಲ್ಲ. ಅವರ ಒಳ್ಳೆ ಕೆಲಸ ನೋಡಿ ಗುರುತಿಸಿ ಸ ಕೊಡ್ತಾ ಇದ್ದಾರೆ. ಸಂಘ ಸಂಸ್ಥೆಗಳಿರ್ಬೋದು, ಸರ್ಕಾರನೇ ಇರ್ಬೋದು. ಹಾಗೆಯೇ ಈಗ ಕಲಾಭೂಷಣ ರಾಜ್ಯ ಪ್ರಶಸ್ತಿ ಕೂಡ ತಗೊಂಡಿದ್ದಾರೆ. ಇನ್ನು ಮುಂದೆ ಇವರು ಕೂಡ ರಾಷ್ಟ್ರ ಪ್ರಶಸ್ತಿಗೂ ಕೂಡ ಅರ್ಹರಾಗ್ತಾರೆ, ಇದರಲ್ಲೇನು ಇದೇ ಇಲ್ಲ. ಆದ್ದರಿಂದ ನಾವು ಈಗ ನಮ್ಮ ಅಬ್ದುಲ್ ಮಾಲಿಕ್ ಅವರಿಗೆ ಶುಭಾಶಯವನ್ನು ನಾನು ಇವತ್ತಿನ ದಿನ ಒಳ್ಳೆಯ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಮುಂದೆನೂ ಕೂಡ ಅವ್ರಿಗೆ ಒಳ್ಳೆಯದಾಗುತ್ತೆ.
ಎಲ್ಲ ಅವರ ಕಾರ್ಯಕ್ರಮಗಳು ಚೆನ್ನಾಗಿ ಆಗುತ್ತೆ. ಮುಂದೆ ಸಮಾಜ ಸೇವೆನೂ ಕೂಡ ಅವರು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಓ ಸಮಾಜ ಸೇವೆ ಮಾಡೋದು ಅಂದರೆ ಎಲ್ಲರೂ ಮಾಡೋಕ್ಕಾಗಲ್ಲ, ಹಣಕಾಸಿದ್ದವರು ಕೂಡ ಸಮಾಜ ಸೇವೆ ಮಾಡೋಕ್ಕಾಗಲ್ಲ ಇವತ್ತಿನ ದಿನ. ಅವರು ಆದರೂ ಅಷ್ಟು ಸ್ವಲ್ಪ ತುಂಬ ಕಷ್ಟದಲ್ಲಿದ್ದರೂ ಕೂಡ ಈ ಒಂದು ನಮ್ಮ ಕಷ್ಟನೇ ಅಂತ ಈ ಒಂದು ತೊಂದರೆಗಳನ್ನೆಲ್ಲ ತಗೊಂಡು ಎಲ್ಲವನ್ನ ಭಾಳ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಇದು ನಾನು ತುಂಬ ಖುಷಿಯಿಂದ ಅವರಿಗೆ ಇವತ್ತು ಶುಭಾಶಯವನ್ನು ನಾನು ಕೋರ್ತಾ ಇದ್ದೀನಿ, ಅಬ್ದುಲ್ ಮಾಲಿಕ್ ಮತ್ತು ಅವ್ರ ತಂಡದವ್ರಿಗೂ ಕೂಡ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರೋದೇನಪ್ಪ ಅಂದರೆ, ನಮ್ಮ ಗುಂಡ್ಲುಪೇಟೆನ ತಾಲೂಕಿನ ಕನ್ನಡ ಕಾವಲು ಪಡೆ ಕಾವಲು ಪಡೆ ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ರವರು ಅನೇಕ ಸೇವೆಗಳನ್ನು ಮಾಡಿ ಈಗಾಗಲೇ ಜನಪ್ರಿಯ ಆಗಿದ್ದಾರೆ. ಇದೆಲ್ಲರಿಗೂ ಗೊತ್ತಿರೋ ವಿಷಯ, ಮತ್ತೆ ಹೇಳಬೇಕಾಗಿಲ್ಲ. ಆದರೆ ಒಂದು ಹೆಮ್ಮೆ ಪಡೋ ವಿಷಯ ಏನಪ್ಪ ಅಂದರೆ, ಈ ಕನ್ನಡ ನಾಡು ನುಡಿ ಸೇವೆ, ಇದು ನೆಲ ಜಲ ಇವುಗಳಿಗೆಲ್ಲ ಸೇರಿಕೊಂಡು ಇವರು ತುಂಬ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವರು ಬರೀ ಒಂದೇ ಒಂದು ಕೆಲಸಗಳಿಗೆ ಸೀಮಿತರಾಗಿಲ್ಲ. ಯಾರೇ ಚಿಕ್ಕ ಮಕ್ಕಳು ಫೋನ್ ಮಾಡಿ ಅಟೆಂಡ್ ಮಾಡಿದ್ರೂ ಕೂಡ ಇವರೆಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ಮುಂದಾಗಿದ್ದಾರೆ. ಇಂಥವರು ನಮ್ಮ ಗುಂಡ್ಲುಪೇಟೆಯಲ್ಲಿರೋದು ನಿಜಕ್ಕೂ ನಮ್ಮ ಹೆಮ್ಮೆಯಾಗಿದೆ. ಇಂಥವ್ರು ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ ಖುಷಿಯಾಗುತ್ತೆ. ಇವ್ರಿಗೆ ಈಗಾಗಲೇ ಅನೇಕ ಪ್ರಶಸ್ತಿಗಳನ್ನು ಬಂದಿರೋದು ತಮಗೆಲ್ಲ ಗೊತ್ತಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಕನ್ನಡ ರತ್ನ ಅಂತಕ್ಕಂಥ ಪ್ರಶಸ್ತಿಗಳನ್ನ ತಗೊಂಡು ಇವರು ಜನಪ್ರಿಯ ಆಗಿದ್ದಾರೆ. ಇವರು ತಮ್ಮ ಸೇವೆಗಳನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಇವರು ಮುಂದುವರ್ಸ್ಕೊಂಡು ಬಂದು ಈಗಾಗಲೇ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರೋದು ನಮಗೆ ಹೆಮ್ಮೆ ವಿಷಯ. ಇವತ್ತು ನಾವು ಸೇರಿರೋ ಉದ್ದೇಶ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ಅನುಪಮ ಟ್ರಸ್ಟ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ವತಿಯಿಂದ ಇವರಿಗೆ ಒಂದು ಒಳ್ಳೆಯ ಸ್ಟೇಟ್ ಲೆವೆಲ್ ಪ್ರಶಸ್ತಿನ ಕೊಟ್ಟಿದ್ದಾರೆ, ಸಮಾಜ ಸೇವೆಯನ್ನು ಗುರುತಿಸ್ಕೊಂಡು. ಹಾಗಾಗಿ ಇವರು ಇವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಂದಿದ್ದೆ. ಸೊ ಇಂಥ ಒಂದು ಅಮೂಲ್ಯವಾಗಿರ್ತಕ್ಕಂತಹ ಸಮಯವನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ನಮಗೂ ಒಂಥರ ಹೆಮ್ಮೆ ಆಗುತ್ತೆ. ಇವರು ಬರೀ ರಾಜ್ಯ ಮಟ್ಟಕ್ಕೆ ಅಷ್ಟಲ್ಲ, ರಾಷ್ಟ್ರ ಮಟ್ಟಕ್ಕೂ ಹೋಗಲಿ ಅಂತಕ್ಕಂತಹ ಒಂದು ಅಭಿಲಾಷೆ ನಮ್ಮದೆಲ್ಲ ಆಗಿದೆ. ಇವ್ರಿಗೆ ಇವ್ರ ಕೆಲಸಗಳಲ್ಲಿ ನಾವು ಸುಮ್ಮನೆ ಇರದೆ ಕೈ ಜೋಡಿಸಿ ಇವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಇನ್ನೂ ನಾವು ಈ ನಮ್ಮ ಕನ್ನಡ ನಾಡಿನ ಸೇವೆ ಬಗ್ಗೆ ನಮಗೂ ಕೂಡ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ. ಇಷ್ಟನ್ನು ಹೇಳ್ತೀನಿ ನಾನು. ನಾನು ಇವತ್ತಿಂದ ನೋಡ್ತಾ ನೋಡ್ತಾ ಇದ್ದೀನಿ. ನನ್ನ ಸ ಪರ್ಸ್ನಲ್ ಕೆಲಸಗಳಲ್ಲದೆ ಇವರು ನಮ್ಮ ಗುಂಡ್ಲುಪೇಟೆ ಟೌನ್ ಆಗಿರ್ಬೋದು, ತಾಲೂಕಿನ ಸಮಸ್ಯೆಗಳಾಗಿರ್ಬೋದು, ಈ ರೈತರ ಸಮಸ್ಯೆಗಳಾಗಿರ್ಬೋದು, ಪರಿಸರದ ಬಗ್ಗೆ ಆಗಿರ್ಬೋದು, ಇವ್ರಿಗೆಲ್ಲ ಎಷ್ಟು ಕಾಳಜಿ ಇದೆ ಅಂದರೆ ಅದನ್ನು ಹೇಳೋಕ್ಕೆ ಪದಗಳೇ ಇರೋದಿಲ್ಲ. ಅಥವಾ ಅಂತಹ ವ್ಯಕ್ತಿ ನಿಜವಾಗ್ಲೂ ಇನ್ನೂ ಬೆಳಿಬೇಕು. ಸೊ ಇವ್ರು ಬೆಳಿಬೇಕು ಅಂತ ಹೇಳಿದ್ರೆ ನಾವೆಲ್ಲ ಕೈ ಜೋಡಿಸ್ಬೇಕು. ಒಬ್ಬರ ಕೈನಲ್ಲಿ ಸಾಧ್ಯ ಇಲ್ಲ, ಒಂದು ಕೈನಲ್ಲಿ ಚಪ್ಪಾಳೆ ಆಗೋದಿಲ್ಲ. ಹತ್ತು ಕಟ್ಟೋ ಬದಲು ಒಂದು ಉತ್ತು ಕಟ್ಟು ಅಂತ ಹೇಳ್ತಾರೆ. ಸೊ ಇವೆಲ್ಲ ಇರೋದ್ರಿಂದ ಇಂಥವ್ರು ನಮಗೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಇವರಿಗೆ ಇನ್ನೂ ಕೆಲಸ ಮಾಡ್ತಕ್ಕಂಥ ಶಕ್ತಿ ಆ ಭುವನೇಶ್ವರಿ ತಾಯಿ ಕೊಡಲಿ, ಇವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಇವರಿಗೆ ಕೆಲಸ ಮಾಡ್ತಕ್ಕಂತಹ ಒಂದು ಶಕ್ತಿನ ತುಂಬಲಿ ಅಂತ ಹೇಳಿ ನಾ ಈ ಟೈಮಲ್ಲಿ ಅವ್ರಿಗೆ ಹರಿಸ್ತೀನಿ.
ಕಲಾಭೂಷಣ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ತುಂಬ ಮೆಚ್ಚುಗೆಯಾದ ವಿಚಾರ. ಯಾಕೆ ಅಂತಂದರೆ ಕಲಾಭೂಷಣ ಪ್ರಶಸ್ತಿ ಯಾರಿಗೆ ಸಿಗಬೇಕೋ ಅವ್ರಿಗೆ ಸಿಕ್ಕಿದೆ ಖಂಡಿತ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕೆ ಅಂತಂದರೆ ಅವ್ರು ಮಾಡಿರ್ತಕ್ಕಂಥ ಸೇವೆ, ಕನ್ನಡ ಸೇವೆ ಮತ್ತು ಸಾಮಾಜಿಕ ಸೇವೆ ಇವುಗಳಲ್ಲಿ ತುಂಬ ಅತಿಯಾದ ಕಾಳಜಿ ತಗೊಂಡು ಕೆಲಸ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ತುಂಬ ಅರ್ಹ ವ್ಯಕ್ತಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂತಂತ ನಾನಾದರೂ ಭಾವಿಸ್ತೇನೆ. ಇವರಿಗೆ ಸಾಮಾಜಿಕ ಕಳಕಳಿ, ಕನ್ನಡದ ಕಳಕಳಿ ಎಲ್ಲವೂ ಮೈ ತುಂಬಿಕೊಂಡಿದೆ. ಹಾಗಾಗಿ ಈ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ನನಗೆ ಸಿಕ್ಕಿರೋಷ್ಟು ಖುಷಿ, ನನಗೆ ಸಂತೋಷ ಆಗ್ತಾಯಿದೆ. ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಇವರಿಗೆ ಲಭ್ಯವಾಗಲಿ, ಇವರಿಗೆ ಆಯಸ್ಸು ಆರೋಗ್ಯವನ್ನು ಕರುಣಿಸಿ ದೇವರು ಇನ್ನೂ ಹೆಚ್ಚಿನ ಸೇವೆ ಮಾಡುವಂತಾಗಲಿ ಅಂತ ಅಂದ್ಬಿಟ್ಟು ಇಷ್ಟು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಜೈ ಕರ್ನಾಟಕ.
ಅಬ್ದುಲ್ ಮಾಲಿಕ್ ಮಾಲಿಕ್ರವರು ಕಾವಲು ಪಡೆಯ ಅಧ್ಯಕ್ಷರು ಗುಂಡ್ಲುಪೇಟೆ. ಇವರ ಸೇವೆಯನ್ನು, ಹೋರಾಟವನ್ನು, ಹಲವು ರೀತಿಯ ಹೋರಾಟಗಳನ್ನು ಪರಿಗಣಿಸಿ ಕರ್ನಾಟಕ ಕಲಾಭೂಷಣ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಆದಿವಾಸಿ ಸಂಘಟನೆಯ ನನಗೂ ಕೂಡ ಒಂದು ಸಂತೋಷದ ವಿಚಾರ. ಅಬ್ದುಲ್ ಮಲಿಕ್ ಅವರ ಸೇವೆಯನ್ನು ಗುರುತಿಸಿ ಪರಿಗಣಿಸಿ ಒಂದು ಕರ್ನಾಟಕ ಕಲಾಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಶುಭ ಉಂಟಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಸೇವೆಗಳನ್ನು ಸಮುದಾಯಗಳಿಗೆ, ನೊಂದವರಿಗೆ ಮಾಡಲಿ ಅಂತೇಳಿ ನಾನು ತಾಲೂಕು ಗಿರಿಜನ ಶ್ರೇಯೋಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ನಾನು ಅವರಿಗೆ ಶುಭ ಕೋರ್ತಾ ಇದ್ದೀನಿ.
ಅಬ್ದುಲ್ ಮಾಲಿಕ್ರವರು ನಮ್ಮನ್ನು ಈ ಒಂದು ಸರ್ಕಾರ ವಿರುದ್ಧ ಈ ಬೇಳೆ, ಅಕ್ಕಿ ರೇಟು, ಗ್ಯಾಸ್ ರೇಟು ಜಾಸ್ತಿ ಆಗಿದೆ ಅಂತ ಒಂದು ಸ್ಟ್ರೈಕ್ನಲ್ಲಿ ನಮ್ಮನ್ನು ಸಹ ಕರೆದಿದ್ರು. ಕರೆದು ಆ ಸ್ಟ್ರೈಕ್ನಲ್ಲಿ ನಾವು ಸಹ ಭಾವ ಭಾಗವಹಿಸಿದ್ದು ಅಲ್ಲಿಗೆ. ಆದರೆ ಅವರ ಹೋರಾಟಗಳು, ಅವರ ಕೆಲಸಗಳು, ಕಾರ್ಯಗಳು ನೋಡಿ ಅವರು ಚಾಮರಾಜನಗರದ ವಾಲ್ಮೀಕಿ ಭವನದಲ್ಲಿ ಅವ್ರಿಗೆ ಪದ್ಮಭೂಷಣ ಕಲಾಮಂದಿರದಲ್ಲಿ ಕೊಟ್ಟಿರೋದು, ಕಲಾಭೂಷಣ ಇದನ್ನು ಕೊಟ್ಟಿದ್ದಾರೆ. ಅದನ್ನು ಅಬ್ದುಲ್ ಮಾಲಿಕ್ರವ್ರಿಗೆ ಇನ್ನೂ ಹೆಚ್ಚಿನ ದೇವರು ಆಸಕ್ತಿ ಕೊಟ್ಟು ಇನ್ನೂ ಹೋರಾಟ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೋರಾಟಗಳನ್ನ ಮಾಡಲಿ ಅಂತೇಳಿ ನಮ್ಮ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದಿಂದ ಶುಭ ಕೋರ್ತಾರೆ.
ಕಾವಲು ಪಡೆಯ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾದಂತಹ ನಮ್ಮ ನಿರಂತರ ಒಡನಾಡಿ ಹೋರಾಟಗಾರರಾದಂತಹ ಅಬ್ದುಲ್ ಮಾಲಿಕ್ ಅವರಿಗೆ ಈ ಬಾರಿಯ ಕರ್ನಾಟಕ ಕಲಾಭೂಷಣ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಅವರು ಅನುಪಮ ಟ್ರಸ್ಟು ಮತ್ತು ಬರಹಗಾರರ ಒಕ್ಕೂಟ ಬೆಂಗಳೂರು, ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಸೃಷ್ಟಿ ಸಂಸ್ಥೆಯ ಸಹಯೋಗದಲ್ಲಿ ನಡೆದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ಗುರುತಿಸಿ ಕರ್ನಾಟಕ ಕಲಾಭೂಷಣ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಗುಂಡ್ಲುಪೇಟೆಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ.
ಅವ್ರಿಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಅವ್ರಿಗೆ ಇನ್ನೂ ಹಲವಾರು ಹೋರಾಟಗಳನ್ನ ಹೋರಾಟಗಳನ್ನು ಮಾಡಲಿ, ನಿರಂತರ ಸಮಾಜಮುಖಿಯಾಗಿ ಅವ್ರಿಗೆ ಏನು ಈ ಪ್ರಶಸ್ತಿ ಪುರಸ್ಕಾರಗಳು ಬಂದಿದೆ, ಇದು ನಿರಂತರವಾಗಿ ಇನ್ನೂ ಅವರ ಹೆಚ್ಚಿನ ಜವಾಬ್ದಾರಿ ಹೆಚ್ಚಿರಲಿ ಅಂತಕ್ಕಂಥ ಒಂದು ಅಭಿಮಾನದ ನುಡಿಗಳನ್ನು ಈ ಮೂಲಕ ತಿಳಿಸಲಿಕ್ಕೆ.
ಸಂಸ್ಥೆ, ನನ್ನ ಹೆಸರು ಋಷಭೇಂದ್ರು ಅಂತ. ಇದೇ ತಿಂಗಳು ಆರನೇ ತಾರೀಕು ನಡೆದಂತಹ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದಂಥ ವಾಲ್ಮೀಕಿ ಭವನದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗುಂಡ್ಲುಪೇಟೆಯ ಅಬ್ದುಲ್ ಮಾಲಿಕ್ರವರಿಗೆ ಕಲಾಭೂಷಣ ಪ್ರಶಸ್ತಿ ನೀಡಿರುವುದು ತುಂಬ ಸಂತೋಷದ ವಿಚಾರ. ಅವರಿಗೆ ಅವರ ಒಂದು ಕನ್ನಡ ಸೇವೆಯನ್ನು ಗುರುತಿಸಿ ಇವತ್ತು ಇನ್ನೂ ಹಲವಾರು ಸಂಘಟನೆಗಳು, ಸಂಸ್ಥೆಗಳು ಇನ್ನೂ ಹೆಚ್ಚು ಸಮ ಒಂದು ಪ್ರಶಸ್ತಿಯನ್ನು ಲಭಿಸಲಿ. ಆದ ಈ ಮುಖಾಂತರ ಅಬ್ದುಲ್ ಮಾಲಿಕ್ರವರಿಗೆ ನಾನು ಅಭಿನಂದಿಸ್ತೇನೆ ಅಂತ ಹೇಳ್ತಾ.
ನಮಸ್ಕಾರ, ನನ್ನ ಹೆಸರು ರಮೇಶ್, ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇತ್ತೀಚೆಗೆ ಕಲಾಭೂಷಣ ಪ್ರಶಸ್ತಿ ಪಡೆದಂತಹ ಸ್ನೇಹಿತರು ಆದಂತಹ ಸೇವಾ ಮನೋಭಾವನೆಯನ್ನು ಮೈಗೂಡಿಸಿಕೊಂಡಂತಹ ಅಬ್ದುಲ್ ಮಾಲಿಕರವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ದೋಸರು ಗದ್ದೆ ಕೆಲಸ ಮಾಡ್ತಿದ್ದೋ ಒಂದು ಟೈಮಲ್ಲಿ. ನಾನು ಆಗ ತುಂಬ ತೊಂದರೆ ಆವಾಗ ಗದ್ದೆ ಕೆಲಸ ಮಾಡ್ತಿದ್ದೆ.
ಸೊ ಹೀಗೆ ಅವಾಗ ಯಶಸ್ಸು ಉತ್ತುಂಗಕ್ಕೆ ಹೋಗಲಿ, ಇನ್ನೂ ಸಾಕಷ್ಟು ಪ್ರಶಸ್ತಿಗಳಿಗೆ ಲಭಿಸಲಿ ಅಂತೇಳಿ ದೇವರಲ್ಲಿ ಹಾರೈಸುತ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಮಾವ ನಾವು ಒಸಿ ಕಷ್ಟಪಟ್ಟಿದ್ದೀವಿ.
ಧನ್ಯವಾದಗಳು.
ನಮಸ್ತೆ, ಗುಂಡ್ಲುಪೇಟೆಯ ಅಧ್ಯಕ್ಷನಾದ ನಾನು ವೆಂಕಟೇಶ್ ಸುರೇಶ್ ನಾಯ್ಕ.
ಒಂದು ವಾರ ಚೆನ್ನಾಗಿದ್ದೀಯ.
ಹಾಗೆ ಕಲಾಭೂಷಣ ಪ್ರಶಸ್ತಿ ತಗೊಂಡ ಅಬ್ದುಲ್ ಇವ್ರಿಗೆ ನಾನು ಶುಭ ಕೋರ್ತಾ ಇದ್ದೀನಿ. ಹಿಂಗೆ ಅವರು ಹೆಚ್ಚಿನ ಇದರಲ್ಲಿ ಈ ಇದು ಕಾ ಪ್ರಶಸ್ತಿ ಇದು ತಗೊಂಡು ಇನ್ನು ಮುಂದಕ್ಕೆ ಇನ್ನೂ ಎತ್ತರವಾಗಿ ಬೆಳೀಲಿ ಅಂತ ನಾನು ಅವ್ರಿಗೆ ಆಶೀರ್ವಾದ ಮಾಡ್ತೇನೆ.
ನಿಮ್ಮ ಮಿಸ್ಸಸ್ಸು ನಮ್ಮ ಇನ್ನೊಂದು ಹುಡುಗನ ಜೊತೆ ಕೆಲಸ ಮಾಡ್ತಿದ್ರು. ಅವಳು ತುಂಬ ಕ್ಲೋಸು, ನನಗೆ.